togere ಬೆಳೆಯಲ್ಲಿ ಮದ್ದುಗಳು ಬಳಸುವುದು ಬಹಳ ಕಮ್ಮಿ. ಅವಸರಕ್ಕ ಅಥವಾ ಕೀಟಕಗಳು ಇನ್ನು ಹುಳಗಳ ಸಂಖ್ಯೆನ ಹಿಡಿದು ಮದ್ದುಗಳು ಬಳಸ್ತಾರೆ. ಬೇರೆ ಬೆಳೆಯಲ್ಲಿ ಕಾಣುವ ಕೀಟಕಗಳು, ರೋಗಗಳು ಈ togere ಬೆಳೆಯಲ್ಲಿ ಕಾಣಲ್ಲ. ಈ ಬೆಳೆಯಲ್ಲಿ ನಿಮಗೆ ಕಾಣುವ ಹುಳಗಳು ಹಸಿರು ಹುಳ, ಇನ್ನು ಲದ್ದೆ ಹುಳ. ಒಂದೊಂದು ಸಲ ಮಳೆ ಜಾಸ್ತಿ ಇದ್ದಾಗ ವಾತಾವರಣದಲ್ಲಿ ತೇವು ಜಾಸ್ತಿ ಆಗಿ ಬೂದಿ ರೋಗನೂ ಕಾಣಬಹುದು. ಸಸ್ಯ ಸಣ್ಣವಿದ್ದಾಗ togere ಬೆಳೆಯಲ್ಲಿ ಎಲ್ಲೋ ಒಂದು ಈ ಹಸಿರು ಹುಳ ಅಥವಾ ಲದ್ದೆ ಹುಳ ಕಾಣುತ್ತೆ. ಅದಕ್ಕೆ ನೀವು ಬಳಸಬೇಕಾದ ಮದ್ದು ಇಮಾಮೆಕ್ಟಿನ್ ಬೆಂಜಾಯ್ಟ್. ಸಸ್ಯದ ಎಲೆಗಳು ತಿರುಸಿ ನೋಡಿದ್ದಾಗ ಎಲೆಗಳ ಕೆಳಭಾಗದಲ್ಲಿ ಈ ಬಿಳೆ ಬೂಜು ಕಂಡರೆ ನೀವು ಬಳಸಬೇಕಾದ ಮದ್ದು ಟೆಬಿಕನಜೋಲ್ ಅಥವಾ ಡೈಫೆನಕೊನಜೋಲ್. ಸಸ್ಯ ದೊಡ್ಡವಾದ ಮೇಲೆ ಹೂವು ಬರುವ ಸಮಯಕ್ಕ ಅಥವಾ ಹೂವದಿಂದ ಕಾಯಿ ಬರುವ ಸಮಯಕ್ಕ ಈ ಹುಳಗಳು ಆಕ್ರಮಣೆ ಜಾಸ್ತಿ ಆಗಬಹುದು. ಅಂತಹ ಸಂದರ್ಭದಲ್ಲಿ ನೀವು ಬಳಸಬೇಕಾದ ಮದ್ದುಗಳು indoxacarb plus deltamethrin, novaluron, novaluron plus emamectin benzoate. ಇನ್ನು ಈ ರೀತಿಯ ಮದ್ದುಗಳ ಬಗ್ಗೆ ಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.